ಕುಕ್ಕರ್ ಕೇಳಿದ್ದಕ್ಕೆ ಅಜ್ಜಿ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತನಿಂದ ಹಲ್ಲೆ ಆಯ್ತಾ? ಉಜ್ಜನಿ ಗ್ರಾಮದ ಎಪ್ಪತ್ತೈದು ವರ್ಷದ ಅಜ್ಜಿ ಗಂಗಮ್ಮಗೆ ಕಪಾಳ ಮೋಕ್ಷ. ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಹೋಬಳಿ ಉಜ್ಜನಿ ಗ್ರಾಮ, ಆ ಗ್ರಾಮದಲ್ಲಿ ಕುಕ್ಕರ್ ಹಂಚಿದ್ದ ಕಾಂಗ್ರೆಸ್ ಕಾರ್ಯಕರ್ತ ನಾರಾಯಣ್ ಸ್ಥಳೀಯರಿಂದ ಕುಕ್ಕರ್ ಹಂಚಿದ ವಿಷಯ ತಿಳಿದಂತಹ ಗಂಗಮ್ಮ ಇವತ್ತು ಗ್ರಾಮಕ್ಕೆ ಬಂದ ನಾರಾಯಣ್ಗೆ ಪ್ರಶ್ನೆ ಮಾಡ್ತಾರೆ. ನನಗೆ ಯಾಕೆ ಕುಕ್ಕರ್ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಗಂಗಮ್ಮ. ಇದರಿಂದ ಕೋಪಗೊಂಡ ನಾರಾಯಣ್ ಹಲ್ಲೆ ನಡೆಸಿದ್ದಾಗಿ ಆರೋಪ ಮಾಡ್ತಾ ಇದ್ದಾರೆ ಗಂಗಮ್ಮ. ಗಂಗಮ್ಮಗೆ ಹುಲಿಯೂರು ದುರ್ಗ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಈ ಘಟನೆಯ ಸಂಬಂಧ ಹುಲಿಯೂರು ದುರ್ಗ ಪೊಲೀಸ್ ಠಾಣೆಗೆ ದೂರು ಕೂಡ ದಾಖಲಾಗಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕುಕ್ಕರ್ ಪಾಲಿಟಿಕ್ಸ್ ಬಹಳ ಜೋರಾಗಿ ನಡೀತಾ ಇದೆಯಾ? ಹಾಗಾದ್ರೆ ಡಿ ಕೆ ಸುರೇಶ್ ಪರ ಮತದಾರರಿಗೆ ಕುಕ್ಕರ್ ಹಂಚಿಕೆ ಆರೋಪ. ಅಜ್ಜಿ ನನಗೆ ಯಾಕೆ ಕುಕ್ಕರ್ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಇದು ಪ್ರಶ್ನೆ ಮಾಡ್ತಾ ಇದ್ದ ಹಾಗೇನೆ ನಾರಾಯಣ್ ಅವರ ಮೇಲೆ ಹಲ್ಲೆ ಮಾಡ್ತಾರ, ಕಪಾಳ ಮೋಕ್ಷ ಮಾಡಿದ್ದಾನೆ.
ಏನು ಕೊಲ ಕಣವ, ಅಲ್ಲಿ ದಾರಿಲಿ ಹೋಯ್ತಾ ಇದ್ದ.
ಕುಕ್ಕರ್ ಅಂತ ಹೇಳು.
ಕುಕ್ ಕುಕ್ಕರು ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಎಲ್ಕ ಕೊಟ್ಟಿದ್ದ ಊರ್ಗೆಲ್ಕ. ಯಾಕಪ್ಪ ನಮಗೆ ಕೊಡಲಿಲ್ಲ ನಾರಾಯಣ ಅಂತ ನಾನು ಕೇಳಿದೆ.
ಹಾಂ, ಇವರು ಮಾತಾಡೋರಂತೆ ವಿಜಯವಾಣಿ ಪೇಪರ್ನವರು.
ಅದಕ್ಕೆ ಯಾರೋ ಕಣೆ ಎಕ್ಕಡದಲ್ಲಿ ಹೊಡಿತೀನಿ, ಕಾಸಿನ ಮೇಲೆ ಹೊಡಿತೀನಿ ಅಂತ ಬೈತಿದ್ದಂತೆ. ಅದಕ್ಕೆ ನೀನು ಕೊಡಲ್ಲ ಅಂತ ಅಂದ. ಕೊಡದೆ ಆಸತ್ತು ಹೋಗಪ್ಪ, ನಾನು ಅಂದಿರೋ ಮಾತಾ ರುಜುವತ್ತು ಒಂದು ಕೊಟ್ಬಿಡು, ನೀನು ಕೊಡಲೇಬೇಡ, ನೀನು ಕೇಳಕ್ಕೆ ಬರಲ್ಲ ಅಂತ ನಾನು ಇಷ್ಟ ಅಂದೆ ಕಣವ. ಯಾ ಲೋಪರ್ ನನ್ನ ಮಗ, ಯಾ ಲೋಪರ್ ಮುಂಡೆ ಹಂಗಂತ ಬಂದು ಹೇಳಿದರು. ಇಷ್ಟು ಮಾತನ ನಾನು ಅಂದಿರೋ ಮಾತ ಒಂದು ರುಜುವತ್ತು ಕೊಟ್ಬಿಡು, ನೀನು ಕುಕ್ಕರಲ್ಲಿ ನಾವೇನು ಜೀವನ ಮಾಡ್ತಾ ಇಲ್ಲ ಅಂತ ನಾನು ಇಷ್ಟ ಅಂದರೆ, ಲೋಪರ್ ಅವನ ಮಗ ಅಂತಿದ್ದಿ, ಲೋಪರ್ ಮುಂಡೆ ಅಂತಿದ್ದಿ ಅಂತ ಬಂದು ಅಷ್ಟು ದೂರ ಹೋಗಿದ್ದು ಬ್ಯಾಂಕಿನ ಗಂಟ ಹಿಡ್ಕೊಂಡು ಹೊಡ್ದು ಕದ ಹಾಕಿದ್ರು, ಬಾಗಿಲೆಲ್ಲ ಒದ್ದಿ, ಆ ಕುತ್ಕೊಳಕ್ಕೆ ಒಂದು ಚೇರ್ ಹಾಕಿ ಪಾತ್ರೆ ತೊಳಿತೀವಿ, ಆ ಚೇರ್ನೆಲ್ಲ ಎತ್ಕೊಂಡು ಕೈನ ಬಳೆನೆಲ್ಲ ಒಡ್ದಾಕಿ ಕಿವಿಯೆಲ್ಲ ವಾಲೆ ಮುರಿದು ಎಲ್ಲ ಬಿದೋಗದೆ. ಹ್ಞೂ ಇಷ್ಟೆಲ್ಲ ಮಾಡ್ದ ಕಣವ. ಇಷ್ಟಕ್ಕೆ ಯಾ ನಾನು ಒಬ್ಬಳೇ ಇರೋಳು ಇಲ್ಲಿ. ಹೋಯ್ತು ಈಗ. ಈ ಮುಲ್ಲಿ ನಾನು ಒಬ್ಬಳಿದ್ದೆ, ನನ್ನ ಮಗ ಇದ್ರು ಕಾರ್ಬನಹಳ್ಳಿಲಿ ಹೋಗಿ ಸೇರ್ಕೊಂಡ್ರು. ಹೊಲ ಮನೆ ಅಲ್ಲದೆ ಅಂತ ನಾನು ಈ ಮನೇಲಿ ಒಬ್ಬಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ ಇಲ್ಲಿ. ಹ್ಞೂ ಅವ್ನ ಕೈಯ ರಪ್ಪ ರಪ್ಪನೆ ಯಾರು ಒಡ್ರು ಕಲ್ಗೆಲ್ಸೋರು ಎಲ್ಲ ಅವ್ರು ಯಾರು ಸರಾಪ್ ಕುಡಿಯೋಕೆ ಬಂದಿದ್ದವರು ಅಚ್ಚಗಪ್ಪ. ಆ ಸರಾಪ್ ಕುಡ್ದವ್ರು ಬಂದು ಅಷ್ಟು ಜನ ಹಿಡ್ಕೊಂಡ್ರು, ಮೂರ್ನಾಲ್ಕು ಜನ ಬಿಡ್ದೆ ಹೋದ ಕಣವ. ಎಟಕಿಸಿ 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 ಈ ಕಿವಿ ಕಪಾಲದಿಂದ ಅವ್ರು ಹೇಳಾರೆ ಒಡ್ರು, ನನ್ನ ಮಕ್ಳು ಕಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.